ಮಾಡಿರ್ತಕ್ಕಂಥ ತಿಳಿದೋ ತಿಳಿಯದೆ ಅರಿತು ಅರಿಯದೆ ಮಾಡಿರ್ತಕ್ಕಂಥ ಮಹಾಪಾಪಗಳನ್ನು ತ್ಯಜಿಸಿ ನಾವು ಅಂತ ನಾವೆಲ್ಲರೂ ಮಾಲೆ ಹಾಕಬೇಕಾಗಿದೆ. ಈ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವೀರಾಂಜನೇಯನ ನಾಮಸ್ತೋತ್ರವನ್ನು ಮಾಡಿರ್ತ ಮಾಡುವುದರಿಂದ ಭವರೋಗಗಳ ಹರಣ ಆಗುತ್ತೆ. ವಾಯುಪುತ್ರ ಅಂಜನಿ ಸುತ ಅಂತ ಯಾಕೆ ಕರೆದ್ರು ಅಂದರೆ, ಎಲ್ಲರ ಕಷ್ಟ ನಿವಾರಕ, ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ದೇವರು ಯಾರಾದರೂ ಇದ್ದರೆ ಅದು ಆಂಜನೇಯ ಸ್ವಾಮಿ ಅಂತ ನಾವು ಇವತ್ತು ಒಪ್ಕೋಬೇಕಾಗಿದೆ. ಸರ್ವರಲ್ಲಿ ಕೂಡ ಹುಟ್ಟಿದಾಗಿ ನಡ್ಕೊಂಡು ಸಾಯಿವರೆಗಿನೂ ಬೇಕಾಗಿರ್ತಕ್ಕಂಥ ಏಕೈಕ ದೇವಮಾನವ ಅಂದರೆ ಅದು ಜೈ ಹನುಮಾನ್ ಅಂತ ನಾವು ಹೇಳಕ್ಕೆ ಎರಡನೇ ಮಾತಿಲ್ಲ. ಹುಟ್ಟಿದಾಗೂ ಅವನ ಮಂದಿರಕ್ಕೆ ಬರಬೇಕು, ಸತ್ತು ಹೋಗಾಗೂ ಅವನ ಮಂದಿರ ಮುಂದೆನೇ ಹಾಯ್ದು ಹೋಗಬೇಕು. ಯಾಕಂತ ಕೇಳಿದರೆ, ಭೂಮಿಯ ಮೇಲೆ ಅಜರಾಮವಾಗಿರ್ತಕ್ಕಂಥ ಅಮರರಲ್ಲಿ ಅಮರರಾಗಿ, ಜೀವಾತ್ಮರಲ್ಲಿ ಜೀವಾತ್ಮವಾಗಿ ತನ್ನದೇ ಆಗಿರ್ತಕ್ಕಂಥ ಭಕ್ತರ ಭವರೋಗಗಳನ್ನು ಕರೆದು ಕಂಟಕ ನಿವಾರಣೆ ಆಗಿರ್ತಕ್ಕಂಥ ಆಂಜನೇಯನನ್ನು ನಾವಿವತ್ತು ಹನುಮ ಮಾಲಾಧಾರಿಗಳಾಗಬೇಕಾಗಿದೆ. ಇದರ ಮೂಲ ಉದ್ದೇಶ ಏನಂತ ಕೇಳಿದರೆ, ನಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳನ್ನು ಹೊಡೆದೋಡಿಸ್ಲಿಕ್ಕೆ ನಾವಿವತ್ತು ಹನುಮ ಮಾಲಾಧಾರಿಗಳಾಗಬೇಕಾಗಿದೆ. ಎಷ್ಟೋ ದಿವಸದಲ್ಲಿ ನಮ್ಮ ಭಾರತ ದೇಶದಲ್ಲಿ ನಡೀತಿರ್ತಕ್ಕಂಥ ವಿಚಾರಗಳನ್ನು, ಆಲೋಚನೆಗಳನ್ನು ನೋಡಿದಾಗ ನಮ್ಮ ದೇಶದ ಸಂಸ್ಕೃತಿ ದಿನೇ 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 ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಅದಕ್ಕೋಸ್ಕರವಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಪ್ರತಿಯೊಬ್ಬ ಮಗನಿಗೂ ಕೂಡ ಹನುಮ ಮಾಲಾಧಾರಿಗಳನ್ನಾಗಿ ಮಾಡಿದ್ರೆ ನಿಮ್ಮ ಮನೆಗೆ ಕೂಡ ಆಂಜನೇಯ ಬರುವಷ್ಟು ಶಕ್ತಿ ಬರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗಿದೆ.